ಹಲೋ, ನಮಸ್ಕಾರ ಎಲ್ರಿಗೂ. ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ ಆಗಿರುತ್ತೆ ಇದು. ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ 11ನೇ ಕಂತಿನ ಹಣ ಮತ್ತು 12ನೇ ಕಂತಿನ ಹಣ ಇನ್ನೂ ಕೂಡ ಸುಮಾರಷ್ಟು ಜನಗಳಿಗೆ ಬಂದಿಲ್ಲ. ಸೊ ಅಂಥವರಿಗೆ ಡೌಟ್, ಯಾವಾಗ ಬರುತ್ತೆ, ಏನು ಇನ್ನೂ ಬಂದಿಲ್ಲ, ಏನು ಈ ಕತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಗಳಿಗೆ ಸಾಕಷ್ಟು ಡೌಟ್ಸ್ಗಳಿದ್ದಾವೆ. ಸೊ ಇದರಲ್ಲಿ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು ಅಥವಾ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಯಾವತ್ತು ನಾವು 11ನೇ ಕಂತಿನ ಹಣವನ್ನು ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಅಂಥೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಯಾವ ದಿನಾಂಕ ಬರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಸೊ ಇನ್ನೊಂದು ವಿಷಯ ಬಂದು 12ನೇ ಕಂತಿನಲ್ಲಿ ಒಂದು ಹೊಸ ರೂಲ್ಸನ್ನು ಅವರು ತಗೊಬಂದಿದ್ದಾರೆ. ಸೊ ಇದ್ರ ಬಗ್ಗೆನೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಕೊನೆವರೆಗೂ ನೋಡಿ, ಯಾರು ಕೂಡ ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಆನ್ ಮಾಡಿ ಇಟ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರಿ. ಸೊ ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ನಾನು ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣದಲ್ಲಿ ಏನು ಬದಲಾವಣೆಯನ್ನು ಮಾಡಿದ್ದಾರೆ, ಏನು ಹೊಸ ರೂಲ್ಸ್ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ನೋಡೋದಾದರೆ ಯಾರೆಲ್ಲ ಈ ಏನು ಯೋಜನೆಗಳನ್ನು ಬಿಟ್ಟಿ ಭಾಗ್ಯ ಯೋಜನೆ ಅಂತೇಳಿ ಟೀಕಿಸ್ತಾ ಇದ್ದಾರೋ, ಅಂದರೆ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಅವಶ್ಯಕತೆ ಇಲ್ಲ, ನಮಗೆ ಏನು ಗ್ಯಾರಂಟಿ ಯೋಜನೆಗಳ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು, ಸೊ ಅಂಥವರಿಗೆ ಒಂದು ಖಡಕ್ ಉತ್ತರವನ್ನು ಸಿದ್ದರಾಮಯ್ಯ ಸರ್ ಅವರು ನೀಡಿರುವಂಥದ್ದು. ಸೊ ಯಾರಿಗೆಲ್ಲ ಈ ಯೋಜನೆ ಬೇಡ, ನೀವೇ ರದ್ದು ಮಾಡ್ಕೊಳ್ಳಿ, ನಾವು ಏನೂ ಕೇಳೋಕೆ ಹೋಗೋದಿಲ್ಲ. ಸುಮ್ಮನೆ ನಿಮಗೆ ಅನುಕೂಲ ಇಲ್ಲ ಅಂತ ಹೇಳಿದ್ರೆ ನಾವು ಕ್ಯಾನ್ಸಲ್ ಮಾಡೋಕ್ಕಾಗೋದಿಲ್ಲ. ಒಬ್ಬರಿಗೆ ಇಬ್ಬರಿಗೆ ಏನು ಇಷ್ಟ ಇಲ್ಲ ಅನ್ನೋದಕ್ಕೆ ನಾವು ಕ್ಯಾನ್ಸಲ್ ಮಾಡೋಕ್ಕಾಗೋದಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಶಕ್ತಿ ಯೋಜನೆ ಆಗಿರ್ಬೋದು, ಸಾಕಷ್ಟು ಜನಗಳಿಗೆ ಸಾಕಷ್ಟು ಉಪಯೋಗ ಮಾಡ್ತಾ ಇದ್ದಾವೆ. ಸೊ ಎಲ್ಲರಿಗೂ ಕೂಡ ಇದು ಅನುಕೂಲಕರವಾಗಿದೆ. ಸೊ ಅದಕ್ಕೋಸ್ಕರ ನೀವು ಯಾರೋ ಕೆಲವೊಂದಷ್ಟು ಜನ ಹೇಳ್ತಿದ್ದೀರಾ ಕ್ಯಾನ್ಸಲ್ ಮಾಡಿ ಅನ್ನೋ ಕಾರಣಕ್ಕೆ ನಾವು ಕ್ಯಾನ್ಸಲ್ ಮಾಡೋಕ್ಕೆ ಆಗೋದಿಲ್ಲ. ಸೊ ನಿಮಗೇನಾದರೂ ಬೇಡ, ನಮಗೆ ಗೃಹಲಕ್ಷ್ಮಿ 2000 ರೂಪಾಯಿ ಉಚಿತ ಹಣ ಬೇಡ, ನಮಗೆ ಉಚಿತ ಬಸ್ ಪ್ರಯಾಣ ಬೇಡ ಅಂತ ಹೇಳಿದ್ರೆ ನೀವೇ ರದ್ದು ಮಾಡಿಕೊಳ್ಳಿ ಅಂಥೇಳಿ ಇಲ್ಲಿ ಹೇಳ್ತಿರುವಂಥದ್ದು. ಸೊ ನಿಮಗೆ ಶಕ್ತಿ ಯೋಜನೆ ಬೇಡವಾ, ನೀವೇನಾದರೂ ಏನು ಫ್ರೀ ಬಸ್ ನೀವು ಉಪಯೋಗಿಸಲ್ವಾ, ಬೇಡ, ನೀವು ಟಿಕೆಟ್ ತೊಗೊಳ್ಳಿ, ಟಿಕೆಟ್ ಏನು ಕಂಡಕ್ಟರ್ನ ಕೇಳಿ ನೀವು ಟಿಕೆಟನ್ನು ಪಡ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆ ಹಣ ಬೇಡ ಅಂದರೆ ಏನಕ್ಕೆ ನೀವು ಅಪ್ಲಿಕೇಶನ್ ಹಾಕಬೇಕಿತ್ತು? ನಮ್ಮದು ಬಿಟ್ಟಿ ಭಾಗ್ಯ ಯೋಜನೆನೇ ಆಗಿರಲಿ, ಏನಕ್ಕೆ ನೀವು ಅಪ್ಲಿಕೇಶನ್ ಹಾಕಬೇಕಿತ್ತು? ಸೊ ಇವಾಗೂ ಏನು ತಡ ಆಗಿಲ್ಲ, ನಿಮಗೆ ಬೇಡ ಅಂತ ಹೇಳಿದ್ರೆ ಇವಾಗಲೂ ಕೂಡ ನೀವು ಧಾರಾಳವಾಗಿ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಆದರೆ ಯಾರೋ ಕೆಲವೊಬ್ಬರ ಮಾತಿಗೆ ನಾವು ಕಿವಿ ಕೊಟ್ಟು ನಾವು ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ ಸಿದ್ದರಾಮಯ್ಯ ಸರ್ ಅವರು ಇಲ್ಲಿ ಕ್ಲಾರಿಟಿಯನ್ನು ಕೊಟ್ಟಿರುವಂಥದ್ದು. ಸೊ ಇದು ವಿಷಯ. ಸೊ ಇವಾಗ ಏನು ರದ್ದು ಆಗುತ್ತಾ ಅಂತೆಲ್ಲ ಹೇಳ್ತಿದ್ದೀರಲ್ಲ, ಸಾಕಷ್ಟು ಜನ ಸ್ಟ್ರೈಕ್ ಮಾಡೋದು ಮತ್ತು ನಮಗೆ ಯೋಜನೆಗಳೇ ಬೇಡ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಅಂಥವರೆಲ್ಲ ಬೇಡದೇ ಇದ್ದರೆ ನೀವೇ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಈಗ ಉಚಿತವಾಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಯಾರಪ್ಪ ಹೇಳ್ತಾರೆ ಬೇಡ ಅಂತ, ಯಾರು ಕ್ಯಾನ್ಸಲ್ ಮಾಡ್ಕೊತಾರೆ? ಸುಮ್ಮನೆ ಹೇಳ್ತಾರೆ ಜನಗಳು, ಬಟ್ ಯಾರೂ ಕೂಡ ಕ್ಯಾನ್ಸಲ್ ಮಾಡ್ಕೊಳ್ಳೋದಿಲ್ಲ. ಇದು ಕೂಡ ನಿಮ್ಮ ಚಾಯ್ಸನ್ನೇ, ನೀವು ಬೇಡ ಅಂತ ಹೇಳಿದ್ರೆ ನಿಮ್ಮ ಅರ್ಜಿನ ನೀವೇ ರದ್ದುಗೊಳಿಸಿ ಅಂತ ಹೇಳ್ಬಿಟ್ಟು ಅವರು ಹೇಳಿರುವಂಥದ್ದು. ಸೊ ಇವಾಗ ನಾವು ಗೃಹಲಕ್ಷ್ಮಿ ಯೋಜನೆಗೆ 11ನೇ ಕಂತಿನ ಹಣ ಮತ್ತು 12ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ನೋಡೋಣ. ಸೊ 12ನೇ ಕಂತಿನ ಹಣದ ಬಗ್ಗೆ ಫಸ್ಟ್ ಮಾತಾಡೋದಕ್ಕಿಂತ ಮುಂಚೆ 11ನೇ ಕಂತಿನ ಹಣ ನಿಮಗೆ ಯಾವಾಗ ಬರುತ್ತೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ಅವರೇ ಒಂದು ಇನ್ನೂ ಮಾಹಿತಿ ಕೊಟ್ಟಿದ್ದಾರೆ ನೋಡಿ, ನಾನು ಇಲ್ಲಿ ಶೋ ಮಾಡಿಸ್ತೀನಿ ನಿಮಗೆ. ಜೂನ್ ತಿಂಗಳ ಹಣ ನಿಮಗೆ ಜುಲೈಯಲ್ಲಿ ಬರ್ತಾ ಇರೋದು. ಸೊ ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಶೀಘ್ರವೇ ಬಿಡುಗಡೆ. ಅಂದರೆ ಚುನಾವಣೆ ನೀತಿ ಸಂಹಿತೆಯಿಂದಾಗಿ ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಸ್ವಲ್ಪ ತಡವಾಗಿತ್ತು. ಗೃಹಲಕ್ಷ್ಮಿ ಹಣ ಸ್ವಲ್ಪ ತಡವಾಗಿದೆ, ಇನ್ನೆರಡು ದಿನಗಳಲ್ಲಿ ಬಿಡುಗಡೆ ಆಗಲಿದೆ. ಅಂದರೆ ಒಂದೆರಡು ದಿನ ಅಂತ ಹೇಳಿದ್ರೆ 2 ದಿನದೊಳಗಡೆ ಆಗಲ್ಲ, ಇದು ಪ್ರೊಸೆಸಿಂಗೇ ಟೈಮ್ ತೊಗೊಳುತ್ತೆ DBT ಮುಖಾಂತರ ನಿಮಗೆ ಬಂದು ಸೇರೋದಕ್ಕೆ. ಸೊ ಜುಲೈ ತಿಂಗಳದ್ದು ಇದೇ ತಿಂಗಳ ಜುಲೈ 15ರೊಳಗೆ ಪಾವತಿ ಆಗಲಿದೆ ಅಂತ ಹೇಳಿ, ಅಂದರೆ ಇದೇ ತಿಂಗಳೇ ಜುಲೈ 15ರೊಳಗಡೆ ನಿಮಗಿಲ್ಲಿ ಹಣ ಟ್ರಾನ್ಸ್ಫರ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿರುವಂಥದ್ದು. 12ನೇ ಕಂತಿನ ಹಣ ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಅವರು ಲಾಸ್ಟ್ ಟೈಮ್ ಅನೌನ್ಸ್ ಮಾಡಿರೋ ಪ್ರಕಾರ 21ರಿಂದ 25ಕ್ಕೆ ಅಂತ ಹೇಳಿ ಹೇಳಿದ್ದಾರೆ, 26ಕ್ಕೆ ಅಂತ ಹೇಳಿ ನೋಡೋಣ ಮುಂದೆ.